ಹಲೋ ಮಕ್ಕಳೇ, ಈ ಚಿತ್ರದಲ್ಲಿರುವ ಪ್ರಾಣಿ ಪಕ್ಷಿಗಳು ಮತ್ತು ಅವುಗಳ ಆಹಾರವನ್ನು ಗಮನಿಸು, ಗೆಳೆಯರೊಂದಿಗೆ ಚರ್ಚಿಸು. ಇಲ್ಲಿ ಕೊಟ್ಟಿರುವಂತಹ ಪ್ರಾಣಿಗಳು ಯಾವ ರೀತಿ ಆಹಾರವನ್ನು ಸೇವಿಸ್ತಾವಂತ ನಾವೇನು ಮಾಡಬೇಕು? ತಿಳ್ಕೋಬೇಕು. ನೋಡ್ರಿ, ಆಕಳು ಇದು ಹುಲ್ಲನ್ನು ತಿಂತದ. ಮೀನು ಕ್ರಿಮಿಕೀಟಗಳನ್ನು ತಿನ್ನುತ್ತದೆ. ಕುರಿ ಇವು ಈ ಕುರಿ ಹುಲ್ಲು ಮತ್ತು ಗಿಡದ ತಪ್ಪಲುಗಳನ್ನು ತಿನ್ನುತ್ತದೆ. ಆನೆ ಕಬ್ಬನ್ನು ತಿನ್ನುತ್ತದೆ. ಹಲ್ಲಿ, ಮನೆಯಲ್ಲಿರುವ ಹಲ್ಲಿ ಕೀಟಗಳನ್ನು ತಿನ್ನುತ್ತದೆ. ಮೊಲ ಗಜ್ಜರಿಯನ್ನು ತಿನ್ನುತ್ತದೆ. ಸಿಂಹ ಇದು ಮಾಂಸಾಹಾರಿ ಪ್ರಾಣಿ, ಇದು ಎಲ್ಲ ಪ್ರಾಣಿಗಳನ್ನು ತಿನ್ನುತ್ತದೆ. ಪಾರಿವಾಳ ಕಾಳುಗಳನ್ನು ತಿನ್ನುತ್ತದೆ. ಅಳಿಲು ಸಣ್ಣ ಪುಟ್ಟ ಹಣ್ಣುಗಳನ್ನು, ಬೋರೆಕಾಯಿ ಅಥವಾ ಬಾರಿಕಾಯಿ ಅಂತ ಹಣ್ಣುಗಳನ್ನು ತಿನ್ನುತ್ತದೆ. ಕಪ್ಪೆ ಇದು ಕೀಟಗಳನ್ನು ತಿನ್ನುತ್ತದೆ. ಗುಬ್ಬಚ್ಚಿ ಅಥವಾ ಗುಬ್ಬಿ ಇದು ಕಾಳುಗಳನ್ನು ತಿನ್ನುತ್ತದೆ. ಆಡು ಗಿಡದ ತಪ್ಪಲುಗಳನ್ನು, ಹುಲ್ಲನ್ನು ತಿನ್ನುತ್ತದೆ. ಕೆಲವು ಪ್ರಾಣಿಗಳು ಸಸ್ಯ ಮತ್ತು ಸಸ್ಯಗಳಿಂದ ದೊರೆಯುವ ಆಹಾರ ಪದಾರ್ಥಗಳನ್ನು ಮಾತ್ರ ಸೇವಿಸುತ್ತವೆ. ಅಂದ್ರೆ ಕೆಲವೊಂದು ಪ್ರಾಣಿಗಳ ಬರೀ ಸಸ್ಯದಿಂದ ಬರುವಂತಹ ಆಹಾರವನ್ನು ಮಾತ್ರ ತಿಂತವು. ಅವುಗಳಿಗೆ ನಾವೇನಂತ ಕರಿತೀವಿ? ಸಸ್ಯಾಹಾರಿಗಳು. ಉದಾಹರಣೆಗೆ ಏನೇನ? ಜಿಂಕೆ, ಮೊಲ, ಕುರಿ, ಗಿಳಿ ಇತ್ಯಾದಿ. ಇವು ಸಸ್ಯಗಳನ್ನ ಮಾತ್ರ ತಿಂತವು. ಇನ್ನು ಕೆಲವು ಪ್ರಾಣಿಗಳು ಇತರ ಪ್ರಾಣಿಗಳನ್ನು ಆಹಾರವಾಗಿ ಸೇವಿಸುತ್ತವೆ. ಕೆಲವೊಂದು ಪ್ರಾಣಿಗಳ ಏನು ಸೇವಿಸ್ತಾವಂದ್ರ ಬೇರೆ ಪ್ರಾಣಿಗಳನ್ನ ತಿಂದು ಅವು ಬದುಕ್ತಾವ. ಅವುಗಳಿಗೆ ಏನಂತ ಕರಿತಾರು? ಮಾಂಸಾಹಾರಿಗಳು. ಉದಾಹರಣೆಗೆ ನೋಡ್ರಿ, ಹುಲಿ, ಸಿಂಹ, ಗಿಡುಗ ಇತ್ಯಾದಿ. ಇವೆಲ್ಲ ಏನು ತಿಂತಾವಂದ್ರ ಮಾಂಸ. ಅಂದ್ರೆ ಜಿಂಕೆ, ಮೊಲ, ಕುರಿ, ಗಿಳಿ ಇವ ಹುಲ್ಲ ಇಂಥದ ಹಣ್ಣುಗಳನ್ನ ತಿಂತಾವು. ಅದಕ್ಕೆ ಸಸ್ಯಗಳನ್ನು ತಿನ್ನುವ ಪ್ರಾಣಿಗಳಿಗೆ ಸಸ್ಯಾಹಾರಿಗಳು, ಮಾಂಸವನ್ನು ತಿಂದು ಬದುಕುವ ಪ್ರಾಣಿಗಳಿಗೆ ಮಾಂಸಾಹಾರಿಗಳೆಂದು ಕರೆಯುತ್ತಾರೆ. ಸಲೀಂ ಮನೆಯಲ್ಲಿ ಬೆಕ್ಕು ಸಾಕಿದ್ದಾನೆ. ಅವನು ರಾತ್ರಿಯಲ್ಲಿ ಊಟ ಮಾಡುವಾಗ ಅವನ ಬೆಕ್ಕು ಮಿಯಾವ್ ಎಂದು ಬಾಲ ಅಲ್ಲಾಡಿಸುತ್ತಾ ಹತ್ತಿರ ಬರುತ್ತದೆ. ಸಲೀಂ ಬೆಕ್ಕಿಗೆ ಹಾಲು ಕೊಡುತ್ತಾನೆ. ಅದಕ್ಕೆ ಹಸಿವಾಗಿದೆ ಎಂದು ಅವನಿಗೆ ಗೊತ್ತು. ಸಲೀಮ ಏನ್ ಮಾಡಿದನು? ಬೆಕ್ಕನ್ನ ಸಾಕಿದಾನ. ಅವ ರಾತ್ರಿ ಊಟ ಮಾಡುವಾಗ ಆ ಬೆಕ್ಕು ಬರ್ತೈತಿ, ಮಿಯಾವ್ ಮಿಯಾವ್ ಅನ್ಕೊಂತ ಬೆಕ್ಕು ಬರ್ತೈತಿ. ಅದಕ್ಕೆ ಹಸಿವಾಗಿತ್ತಂತ ಅವ್ನ್ ಗೊತ್ತಾಗ್ತೈತಿ. ಅದಕ್ಕೆ ಅವ ಏನ್ ಕೊಡ್ತಾನ? ಅದಕ್ಕೆ ಹಾಲು ಕೊಡ್ತಾನು. ಇನ್ನು ಅದೇ ರೀತಿ ನಿನ್ನ ಸುತ್ತಮುತ್ತಲೂ ಹಲವಾರು ಪ್ರಾಣಿಗಳು ಇವೆಯಲ್ಲವೇ? ಅವುಗಳು ಸೇವಿಸುವ ಆಹಾರವನ್ನು ಪಟ್ಟಿ ಮಾಡು. ಇಲ್ಲಿ ಏನು ಮಾಡೋದ? ಯಾವ ಪ್ರಾಣಿ ಏನು ತಿಂತಿದೆ ಅಂತ ನಾವೇನು ಮಾಡಬೇಕು? ಇಲ್ಲಿ ಪ್ರಾಣಿಗಳ ಹೆಸರನ್ನ ಬರ್ದ ಅವು ಏನು ಆಹಾರವನ್ನು ಸೇವಿಸ್ತಾವಲ್ಲ ಅದನ್ನ ಈ ಕಾಲಮ್ನಲ್ಲಿ ಬರಿಬೇಕು. ಎಮ್ಮೆ ಏನು ಮಾಡ್ತೈತಿ? ಹುಲ್ಲನ್ನು ತಿಂತೈತಿ. ಮೊಲ ಗಜರಿಕಾಯಿಯನ್ನ ತಿಂತೈತಿ. ಮಂಗ ಬಾಳೆಹಣ್ಣು, ನಾಯಿ ರೊಟ್ಟಿ, ಎತ್ತು ಹುಲ್ಲು, ಹುಲಿ ಮಾಂಸ, ನರಿ ಕಬ್ಬನ್ನ ತಿಂತೈತಿ. ಇದೇ ರೀತಿಯಾಗಿ ನೀವು ಕೂಡ ಬರೆದು ನನಗೆ ಫೋಟೋ ಹೊಡೆದು ಕಳುಹಿಸಿ. ಇನ್ನು ಇಲ್ಲಿ ಪ್ರಾಣಿಗಳ ಚಿತ್ರವನ್ನು ಮತ್ತು ಅವುಗಳು ಸೇವಿಸುವ ಆಹಾರ ಪದಾರ್ಥಗಳನ್ನು ಕೊಟ್ಟಿದೆ, ಅವುಗಳನ್ನು ಹೊಂದಿಸು. ಕೊಟ್ಟಿರುವಂಥ ಪ್ರಾಣಿಗಳ ಇಲ್ಲಿ ಪ್ರಾಣಿಗಳ ಚಿತ್ರವನ್ನ ಕೊಟ್ಟಿದ್ದರು, ಇಲ್ಲಿ ಅವುಗಳು ತಿನ್ನುವ ಆಹಾರ ಪದಾರ್ಥವನ್ನ ಕೊಟ್ಟಿದ್ದಾರೆ. ಅಂದ್ರೆ ಅವು ಏನು ತಿಂತಾವಲ್ಲ ಅದನ್ನಲ್ಲಿ ಕೊಟ್ಟಿದ್ದಾರೆ. ನಾವೇನು ಮಾಡಬೇಕು? ಅದನ್ನ ಜೋಡಿಸ್ಬೇಕು. ಆನೆ ಏನು ತಿಂತೈತಿ? ಕಬ್ಬು. ನೋಡ್ರಿ, ಇಲ್ಲಿ ಕಬ್ಬಕ್ಕೆ ಏನು ಮಾಡ್ರಿ ನೀವು ಕೂಡ ಜೋಡಿಸಿ. ಇನ್ನು ಕಪ್ಪೆ ಅದ ಕೀಟಗಳನ್ನ ತಿಂತೈತಿ. ಅಂದ್ರೆ ಕೀಟ ಯಾವ್ದೈತಿ ಇಲ್ಲಿ? ಮಿಡತೆ. ಮಿಡತೆ ಇದೊಂದಿನ ಕೀಟ. ಇಲ್ಲಿಂದ ಏನು ಮಾಡ್ಬೇಕು ನೀವು? ಇಲ್ಲಿ ಜೋಡಿಸ್ಬೇಕು. ಇನ್ನು ಬೆಕ್ಕು. ಬೆಕ್ಕು ಏನು ಮಾಡ್ತೈತಿ? ಹಾಲು ಕುಡ್ತೈತಿ. ಹಾಲಿಗೆ ಏನು ಮಾಡ್ರಿ? ಜೋಡಿಸ್ರಿ. ಇನ್ನು ಮಂಗ. ಮಂಗ ಏನು ಮಾಡ್ತೈತಿ? ಬಾಳೆಹಣ್ಣನ್ನ ತಿಂತೈತಿ. ಬಾಳೆಹಣ್ಣಿಗೆ ಜೋಡಿಸ್ರಿ. ಇನ್ನು ಮುಂದಿನ ಮೊಲ. ಮೊಲ ಏನು ತಿಂತೈತಿ? ಗಜ್ರಿಕಾಯಿ. ಗಜ್ರಿಕಾಯಿಗ ಈ ರೀತಿಯಾಗಿ ಗೆರೆ ಹೊಡೆದ ನೀವು ಕೂಡ ಜೋಡಿಸಿ. ಹಕ್ಕಿಗಳಿಗೆ ಕಾಳು ನೀರನ್ನು ನೀಡುವ ಅಭ್ಯಾಸವನ್ನು ಬೆಳೆಸಿಕೊ. ನಾವು ನಮ್ಮ ಮನೆ ಹತ್ರ ಗುಬ್ಬಿ, ಬೇರೆ ಬೇರೆ ರೀತಿ ಪಕ್ಷಿಗಳು ಬಂದ್ರೆ ಅದಕ್ಕೆ ನಾವು ಏನು ಮಾಡಬೇಕು? ಕಾಳುಗಳನ್ನು ಹಾಕಬೇಕು. ಇಲ್ಲಿ ತನಕ ನಾವು ಬಗೆ ಬಗೆ ಆಹಾರ ಪಾಠದ ಆನೆ ಕಬ್ಬನ್ನು ತಿಂತೈತಿ, ಆಮೇಲೆ ಕಪ್ಪೆ ಮಿಡತೆಯನ್ನು, ಬೆಕ್ಕು ಹಾಲನ್ನು, ಮಂಗ ಬಾಳೆಹಣ್ಣು, ಆಕಳು ಹುಲ್ಲನ್ನು ಮತ್ತು ಮೊಲ ಗಜ್ರಿಯನ್ನು ತಿಂತೈತಿ. ಇದೇ ರೀತಿಯಾಗಿ ನೀವು ಕೂಡ ಏನು ಮಾಡಬೇಕು? ನಿಮ್ಮ ಪುಸ್ತಕದಲ್ಲಿ ಜೋಡಿಸಿ. ಇನ್ನು ಇಲ್ಲಿ ತನಕ ನಾವು ಬಗೆ ಬಗೆ ಆಹಾರ ಪಾಠದ ವಿವರಣೆಯನ್ನು ತಿಳ್ಕೊಂಡ್ವಿ. ನೀವು ಕೂಡ ಪುಸ್ತಕದಲ್ಲಿ ನಾ ಯಾವ ರೀತಿ ಬರೆದಿದ್ದೇನೆಲ್ಲ ಅದೇ ರೀತಿ ನೀವು ಕೂಡ ಬರೆದು ನನಗೆ ಈ ಪಾಠದ ಎಲ್ಲ ಫೋಟೋಗಳನ್ನು ವಾಟ್ಸಪ್ದಲ್ಲಿ ಕಳುಹಿಸಿ.